ಬೈಕ್ ರೈಡರ್ಸ್ ರ್ಯಾಲಿ ಇಲ್ಲಿಂದ ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ನಡೀತಾ ಇರೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ 10 ಜನರಲ್ಲಿ ಒಬ್ರು ಹೆಣ್ಣು ಮಗಳು, ಮಹಿಳಾ ಬೈಕ್ ರೈಡರ್ ಕೂಡ ಇದ್ದಾರೆ ಅನ್ನೋದು ನಿಜಕ್ಕೂ ಕೋಲಾರದ ಬಹಳ ಹೆಮ್ಮೆಯ ವಿಚಾರ. ಅದು ಈ ಪ್ರಜಾಪ್ರಭುತ್ವದ ಶಕ್ತಿ. ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂದ್ರೆ ಅದು ಅವಕಾಶ, ಸಮಾನ ಅವಕಾಶ, ಪಾರ್ಟಿಸಿಪೇಷನ್, ಭಾಗವಹಿಸುವಿಕೆ, ಎಲ್ಲರೂ ಅವರಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ ತೋರಿಸ್ಲಿಕ್ಕೆ, ಅಭಿವ್ಯಕ್ತಪಡಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಬಹಳ ದೊಡ್ಡ ಒಂದು ಸಾಧನೆ ಅನ್ನೋದನ್ನ, ಸಾಧನ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಇವತ್ತು ಬೆಳಗ್ಗೆ ನಾವು ಜಿಲ್ಲಾ ಮಟ್ಟದಿಂದ ಅನೇಕರಲ್ಲಿ ಭಾಗವಹಿಸಿದವರಿದ್ದಾರೆ. ಸೈಕಲ್ ರ್ಯಾಲಿಯನ್ನ ಜಿಲ್ಲಾ ಮಟ್ಟದಲ್ಲಿ ನಾವೆಲ್ಲ ಇವತ್ತು ಬೆಳಿಗ್ಗೆ ನಾವು ಒಳಗೊಂಡಂತೆ ಭಾಗವಹಿಸಿದ್ದೆವು. ಅದರ ಉದ್ದೇಶ ಏನಪ್ಪಾ ಅಂದ್ರೆ ಸಾರ್ವಜನಿಕರಲ್ಲಿ ಈ ಪ್ರಜಾಪ್ರಭುತ್ವದ ಒಂದು ಮಹತ್ವವನ್ನು ತಿಳಿಸ್ತಕ್ಕಂಥದ್ದು. ಎಲ್ಲರೂ ಏನ್ ಅಂದ್ಕೊಂಡ್ಬಿಟ್ಟಿದೀವಿ, ಆ ಪ್ರಜಾಪ್ರಭುತ್ವ ಅನ್ನೋದು ಬಹಳ ಸುಲಭವಾಗಿ ನಮಗೆ ದಕ್ಕು ಬಿಟ್ಟಿದೆ, ಹಾಗಾಗಿ ನಮಗೆ ಅದರ ಮೌಲ್ಯ ನಮಗೆ ಗೊತ್ತಾಗ್ತಾ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ಕೂಡ ಸ್ವಾತಂತ್ರ್ಯದ ಬಗ್ಗೆ ಈ ವಿಚಾರಗಳು ಬರ್ತವೆ. The people of India got independence without even shedding a blood. So therefore we do not understand the importance and significance of liberty or what is known as freedom ಅನ್ನ ಮಾತು ಹೇಳ್ತಾರೆ. ಎಷ್ಟೋ ದೇಶಗಳು ಕೇವಲ ತಮ್ಮ ಸ್ವಾತಂತ್ರ್ಯಕ್ಕಾಗಿ ರಕ್ತಪಾತಗಳನ್ನ ನಡೆಸಿದ್ದಾರೆ, ರಕ್ತದ ಹೊಳೆ ನಡೆಸಿದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ಆ ರೀತಿಯಾದಂತಹ ರಕ್ತ ಕ್ರಾಂತಿ ಆಗಿಲ್ಲ. ನಮ್ಮ ಈ ಒಂದು 1947ರ ಒಂದು ಸ್ವಾತಂತ್ರ್ಯ ವಿಚಾರ ಮಾತಾಡುವಾಗ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ಐರಿಷ್ ಪೇಟ್ರಿಯಟ್ ಒಬ್ರು ಹೇಳ್ತಾರೆ, "No man can be grateful at the cost of his honour. No man can be grateful at the cost of his honour. No woman is grateful at the cost of her chastity, and no nation can be grateful at the cost of its liberty" ಅಂತ. ಲಿಬರ್ಟಿ ಅಂತಂದ್ರೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯ. Accountability. Freedom always goes with some amount of responsibility. ನನ್ನ ಮತ ನನ್ನ ಹಕ್ಕು ಅನ್ನೋ ಜೊತೆನಲ್ಲಿ ನೀವು ನನಗೆ ಕೇಳಿದ್ರೆ ನನ್ನ ಮತ ನನ್ನ ಜವಾಬ್ದಾರಿಯ ಪದ ನಾನು ಸೇರಿಸ್ಕೊತಾ ಇದ್ದೇನೆ. ಯಾಕೆಂದ್ರೆ ಹಕ್ಕು ಅನ್ನೋದು ನಮಗೆಲ್ಲ ಬಹಳ ಸುಲಭವಾಗಿ ಸಿಕ್ಕಿಬಿಟ್ಟಿದೆ ಎನ್ನುವ ಉಪೇಕ್ಷೆ ಭಾವನೆ ನಮ್ಮಲ್ಲಿ ಅನೇಕರಲ್ಲಿದೆ. ಅಲ್ಲ, ಆ ಹಕ್ಕನ್ನ ಪಡಿಬೇಕಾದ್ರೆ ಬಹಳಷ್ಟು ಹೋರಾಟಗಳು, ತ್ಯಾಗಗಳು, ಬಲಿದಾನಗಳು ನಡೆದಿದೆ ಈ ದೇಶದಲ್ಲಿ. ಆ ಕಾರಣಕ್ಕಾಗಿ ಅದು ನಮ್ಮೆಲ್ಲರ ಜವಾಬ್ದಾರಿ ಆಗಬೇಕು, ಸಾಮಾಜಿಕವಾದ ಜವಾಬ್ದಾರಿ ಆಗಬೇಕು, ಸಾಂಘಿಕವಾದ ಜವಾಬ್ದಾರಿ ಆಗಬೇಕು. ಆಗ ಮಾತ್ರ ಈ ದೇಶವನ್ನ ಕಟ್ಟಿ ಬೆಳೆಸಿ ಪ್ರಭುತ್ವವನ್ನ ಸ್ಥಾಪನೆ ಮಾಡಿ ಪ್ರಗತಿಯ ಒಂದು ಎತ್ತರಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಏನಾಗಿದೆ, 2000ದಿಂದ ಈಚೆಗೆ ನಾವು ಗ್ಲೋಬಲೈಸೇಷನ್ ಅಲ್ಲಿ ಹುಟ್ಟಿದೀವಿ ಅನ್ನೋ ಕಾರಣಕ್ಕಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸ್ವಾತಂತ್ರ್ಯ ಸ್ವೇಚ್ಛೆಯ ಕಡೆಗೆ ಹೋಗ್ತಾ ಇದೆ. ಆ ಸ್ವೇಚ್ಛೆಯ ಕಡೆಗೆ ಹೋಗದೇ ಇರುವ ಹಾಗೆ ಕಡಿವಾಣ ಹಾಕುವ ಪ್ರಯತ್ನಗಳೆಲ್ಲ ನಾವು ಸ್ವಯಂ ಪ್ರೇರಿತವಾಗಿ ಮಾಡಬೇಕಾಗ್ತದೆ. It is ಆ ಕಾರಣಕ್ಕಾಗಿ the beauty of democracy ಏನಪ್ಪಾ ಅಂತಂದ್ರೆ, ಇಲ್ಲಿ ಕೇವಲ ಆಡಳಿತ ಮಾತ್ರ ಇರೋದಿಲ್ಲ, ಇಲ್ಲಿ ಕ್ರಿಟಿಸಿಸಮ್ ಇರ್ತದೆ, ಟೀಕೆ ಟಿಪ್ಪಣಿಗಳಿರ್ತವೆ.
ಅಭಿಪ್ರಾಯಕ್ಕೆ ಭಿನ್ನಾಭಿಪ್ರಾಯಗಳು ಬರ್ತವೆ. ಕೇವಲ ನಾನು ಹೇಳಿದ ಒಂದು ಅಭಿಪ್ರಾಯವನ್ನು ನೀವು ಒಪ್ಪಬೇಕು ಅನ್ನೋದಲ್ಲ, ಅದು ಪ್ರಜಾಪ್ರಭುತ್ವ ಅಲ್ವೇ ಅಲ್ಲ. ನಾರಾಯಣ ಸ್ವಾಮಿ ಹೇಳ್ತಾ ಇದ್ರು, why Buddha even today is relevant, it is because of this. Buddha ಯಾತಕ್ಕೆ ಬಹಳ ಪ್ರಮುಖ ಆಗ್ತಾನೆ ಇವತ್ತಿಗೂ ಕೂಡ ಅಂತಂದ್ರೆ, 2600 ವರ್ಷಗಳ ಹಿಂದೆ ನಮ್ಮ ನಿಮ್ಮೆಲ್ಲರ ಕಷ್ಟಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಜೀವನದ ಬಗ್ಗೆ ಚರ್ಚೆ ಮಾಡ್ತಾ ನಿನಗೇನ್ ಅನ್ಸುತ್ತೆ ಅದನ್ನ ನೀನ್ ತೀರ್ಮಾನ ಮಾಡು ಅನ್ನುವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಬುದ್ಧ ಕೊಡ್ತಾನೆ. See, the right of expression, the right of what I should say, the right where my opinion is going to be recognized, whether you accept my opinion or you do not accept my opinion, it is indifferent. ಅಭಿಪ್ರಾಯವನ್ನ ನೀವು ಒಪ್ಪೋದು ಬಿಡೋದು ಎರಡು ಸೆಕೆಂಡರಿ. ಆದರೆ ನನ್ನ ಅಭಿಪ್ರಾಯಕ್ಕೆ ಕಡಿವಾಣ ಹಾಕುವ ಒಂದು ಅಧಿಕಾರವಾಗಲಿ ಅದು ನಿಮ್ಗೆ ಯಾರು ಇರ್ಕೂಡುದು. ನನ್ನ ಅಭಿಪ್ರಾಯವನ್ನ ಹೇಳುವಂತಹ, ನನ್ನ ಅಭಿವ್ಯಕ್ತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ಸ್ವಾತಂತ್ರ್ಯ ನನಗೆ ಇರಬೇಕು. ಆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರೋದು ಈ ಪ್ರಜಾಪ್ರಭುತ್ವ ಅಂತಕ್ಕಂಥ ವ್ಯವಸ್ಥೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಸರಿ ಇದೆಯಾ ಅನ್ನೋ ಪ್ರಶ್ನೆ ನಿಮಗೆ ಕೇಳಿಸಬಹುದು. ಎಲ್ಲವೂ ಸರಿ ಇರಲಿಕ್ಕೆ ಸಾಧ್ಯವಿಲ್ಲ. We live in a system, and no system on this earth is foolproof, and no system on this earth is perfect. There is nothing absolute perfect in this system. Perfection ಅನ್ನೋದು ಎಲ್ಲೂ ಇಲ್ಲ, ಅದು ಬರೀ ಇಲ್ಯೂಷನ್ ಅಷ್ಟೇನೆ. ಒಂದು ವ್ಯವಸ್ಥೆ ಅಂದ ಮೇಲೆ ಅಲ್ಲಿ ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರ್ತದೆ. ಆದ್ರೆ ಪ್ಲಸ್ ಜಾಸ್ತಿ ಯಾವ್ದಿದೆ ಅನ್ನೋದ್ರ ಕಡೆಗೆ ನಾವು ಹೆಚ್ಚು ಗಮನವನ್ನು ಹರಿಸಬೇಕಾಗುತ್ತೆ. ಪ್ರಜಾಪ್ರಭುತ್ವ ಅನ್ನೋದು ಒಂದು ವ್ಯವಸ್ಥೆನಲ್ಲಿ ನಾವು ಇವತ್ತೆಲ್ಲರೂ ಇಷ್ಟು ಸಮಾಧಾನವಾಗಿ ಒಂದು ಕಡೆ ಕೂತ್ಕೊಂಡಿದ್ದೀವಿ. ನಮಗೆ ಬೇಕಾದಂತ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಇದೆ. ಮಾತಾಡ್ಬೋದು, ತಿರುಗಾಡ್ಬೋದು, ಏನ್ ಬೇಕಾದ್ರೆ ಹೇಗ್ ಬೇಕಾದ್ರೆ ಓಡಾಡ್ಬೋದು ಅಂತೆಲ್ಲ ಇದೆಯಲ್ಲ. ಈ ಸ್ವಾತಂತ್ರ್ಯ ಒಂದು ಸಣ್ಣ ಕಡಿವಾಣ ಹಾಕ್ಬಿಟ್ರೆ ನಾವು ನೀವೆಲ್ಲರೂ ಕೂಡ ಉಸಿರು ಕಟ್ಟಿದ ರೀತಿಯಲ್ಲಿ ವರ್ತನೆ ಮಾಡಕ್ಕೆ ಶುರು ಮಾಡ್ಬಿಡ್ತೀವಿ. ಅಷ್ಟು ದೂರ ಯಾಕೆ, ನಿಮ್ ಮನೆಯಲ್ಲೇನೆ ಏನಾದ್ರೂ ಹೊರಗಡೆ ಹೋಗಿ ಬರ್ತೀವಿ ಅಂತ ಹೇಳಿದಾಗ ನಿಮ್ ತಂದೆ ತಾಯಿ ಯಾರು ಅಬ್ಜೆಕ್ಟ್ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತೀವಿ ನಾವು. We just object. ನಿಮ್ ತಂದೆ ತಾಯಿ ಅಬ್ಜೆಕ್ಟ್ ಮಾಡಿದ್ರೆ ಅದು ನಾವು ವಿರೋಧ ಮಾಡ್ತೀವಿ. ಏನು ನಾನು ಹೋಗೋಕು ನನಗೆ ಫ್ರೀಡಮ್ ಇಲ್ವಾ, ಎಲ್ಲ ನೀನ್ ಕೇಳ್ಕೊಂಡೆ ಹೋಗ್ಬೇಕಾ, ಎಲ್ಲ ನೀನ್ ಕೇಳ್ಬಿಟ್ಟೆ ಮಾಡ್ಬೇಕಾ, ನಾನು ಓದಿಲ್ವಾ, ನಾನು ವಯಸ್ಸಾಗಿಲ್ವಾ, 18 ವರ್ಷ ಆಗಿಲ್ವಾ? No, that is not the kind of democracy we are talking of. Democracy always goes with an amount of accountability and responsibility ಅಂತ ಅದಕ್ಕೆ ನಿಮ್ಗೆ ಹೇಳಿದೆ. ಈಗಿನ ಹುಡುಗರಿಗೆ ಗೊತ್ತೋ ಗೊತ್ತಿಲ್ಲ ನೋಡಿ, 80ರ ದಶಕದಲ್ಲಿ ಯಾವ ದೇಶದಲ್ಲಿ ಕಮ್ಯುನಿಸಂ ಹುಟ್ಟಿತೋ, ಯಾವ ದೇಶದಲ್ಲಿ ಕಮ್ಯುನಿಸಂ ಪ್ರಾರಂಭ ಮಾಡಿದ್ರೋ ಅದೇ ದೇಶದಲ್ಲಿ 73 ವರ್ಷದಲ್ಲಿ ಅಕ್ರಮಗಳನ್ನ, ಎಲ್ಲ ದೌರ್ಜನ್ಯಗಳನ್ನ ನಾವು ಖಂಡಿಸಬೇಕು. ಆ ಖಂಡಿಸುವ ಅಧಿಕಾರ ಕೊಟ್ಟಿರತಕ್ಕಂಥದ್ದೇ ಈ ಒಂದು ಪ್ರಜಾಪ್ರಭುತ್ವ. ನೀವು ನೋಡಿರ್ಬೇಕು, ಕಳೆದ ವಾರ ಏನಾಯ್ತು, ಎಲ್ಲಿ ನೇಪಾಳದಲ್ಲಿ ಏನಾಯ್ತು ಅಂತ ನಿಮ್ಗೆಲ್ಲ ಗೊತ್ತಿರ್ಬೇಕಲ್ವಾ? ರಾಜಕೀಯ ನಾಯಕರ ಗತಿ ಏನಾಗಿತ್ತು, ರಾಜ್ಯವನ್ನ, ಆ ದೇಶವನ್ನ ಆಳ್ತಾ ಇದ್ರಲ್ಲ, ಅವ್ರ ಗತಿ ಏನಾಯ್ತು ನಿಮಗೆ ಗೊತ್ತು? That is the power of people. Just ನಿಮಗೊಂದು ವರ್ಷ ಎರಡು ವರ್ಷದ ಕೆಳಗಡೆ the same thing happened. Probably the reason may be different in Sri Lanka. ಶ್ರೀಲಂಕಾದ ಅಧ್ಯಕ್ಷರ ಮನೆಗೆ ಜನರು ನುಗ್ಗಿ ಅವರನ್ನ ಅಟ್ಟಾಡಿಸ್ಕೊಂಡು ಆ ದೇಶವನ್ನ ಬಿಟ್ಟು ಹೋಗುವ ಹಾಗೆ ಮಾಡಿದ್ರು. That is the power of what is known as the common man. That is the power of common people. ಅದು ನಮ್ಮ ದೇಶ ಇದೆಯಲ್ಲ, ಅತ್ಯಂತ ಪ್ರಬಲವಾದಂತ, ಅತ್ಯಂತ ಪ್ರಬುದ್ಧವಾದಂತ ಒಂದು ಪ್ರಜಾಪ್ರಭುತ್ವ ಮಾದರಿಯನ್ನ ಕೊಟ್ಟಿರ್ತಕ್ಕಂಥ ಒಂದು ದೇಶ. ಇವತ್ತು ಇಂಗ್ಲೆಂಡ್ ಅಲ್ಲಿ ಬಹಳ ಹಿಂದೆನೆ ಅವ್ರು ಹೇಳ್ತಾ ಇದ್ದಾರೆ, ಮ್ಯಾಗ್ನಾ ಕಾರ್ಟಾ ಬಗ್ಗೆ ಹೇಳ್ತಾ ಇದ್ದಾರೆ, ಬಂದಿರಬಹುದು. ಆದ್ರೆ ನಮ್ಮ ದೇಶದ ಪರಂಪರೆಯನ್ನ ಗಮನಿಸಿದಾಗ, ಅದು ಸಾಮಾಜಿಕವಾದಂಥದ್ದು ಮತ್ತು ರಾಜಕೀಯ ಪರಂಪರೆಯನ್ನು ಗಮನಿಸಿದಾಗ, the people of India have exercised highest degree of maturity as far as democracy is concerned. The highest degree of maturity has been expressed now and then. ಇದು ಇತಿಹಾಸದ ಪ್ರತಿ ಘಟ್ಟದಲ್ಲೂ ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯವಾಗಿದೆ. ಆ ಮಾತನ್ನ ಹೇಳ್ತಾ, ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನಮ್ಮ ಏನು ಪ್ರಜಾಪ್ರಭುತ್ವದ ಮೌಲ್ಯಗಳಿವೆ, ಸಂವಿಧಾನದ ಆಶಯಗಳಿವೆ, ಆ ಆಶಯಗಳಿಗೆ ತಕ್ಕ ಹಾಗೆ ನಾವೆಲ್ಲರೂ ಹೋರಾಟವನ್ನು ಮಾಡಬೇಕು. ಆ ರೀತಿ ನಾವೆಲ್ಲರೂ ನಡ್ಕೋಬೇಕು. ಏನಾಗತ್ತಂದ್ರೆ ನಾವು ಏನ್ ಬೇಕಾದ್ರೆ ಮಾಡಬಹುದಾ? ಇಲ್ಲ. ನಾನು ಹಾಗೆ ಹೇಳಿದೆ, ಸ್ವೇಚ್ಛೆ ಇರಬಾರದು. ಅಲ್ಲಿ ಏನಿದ್ರು ಕೂಡ ಸಮಾನತೆ, ಸಮಾನತೆ ಜೊತೆಯಲ್ಲಿ ಸ್ವಾತಂತ್ರ್ಯ ಕೂಡ ನಾವು ಕಾಪಾಡ್ಕೋಬೇಕನ್ನೋ ಮಾತನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಇವತ್ತು ನನಗೆ ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಬೇಗ ಹೊರಡ್ತಾ ಇದ್ದೀನಿ. ನಮ್ಮ ಇನ್ನೂ ಅನೇಕ ಅತಿಥಿಗಳಿದ್ದಾರೆ, ಅವರು ಕೂಡ ಇದನ್ನ ನಿಮ್ ಉದ್ದೇಶಿಸಿ ಮಾತಾಡ್ತಾರೆ. The love for the country does not come by somebody else's force and compulsion. ನನ್ನ ತಾಯಿಯನ್ನ ಪ್ರೀತಿಸಿ ಅಂತ ಯಾರು ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ನನ್ನ ತಾಯಿ ನಾಡನ್ನ ಪ್ರೀತಿಸಿ ಅಂತ ಕೂಡ ಯಾರು ನನಗೆ ಹೇಳ್ಕೊಡ್ಬೇಕಾದ ಅಗತ್ಯನೂ ಇಲ್ಲ, ಅನಿವಾರ್ಯತೆಯೂ ಇಲ್ಲ. That is the spirit of democracy. I have to love my country and I have to protect not only the credibility but also the integrity and sovereignty of this country. ಈ ದೇಶದ ಕ್ರೆಡಿಬಿಲಿಟಿ, ಅಖಂಡತೆಯನ್ನ, ಸಾರ್ವಭೌಮತೆಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಆಗಬೇಕು. ಆ ಹೊಣೆಗಾರಿಕೆ ಇರ್ತಕ್ಕಂಥ ನಮ್ಮ ಜನರು ಬಂದಾಗ ಮಾತ್ರ ಸಮಾಜ ಸಹಜವಾಗಿಯೇ ಅದು ಬಹಳ ಶಕ್ತಿಶಾಲಿಯಾದಂತ, ಬೃಹತ್ತಾದಂತ ಒಂದು ದೇಶವಾಗುತ್ತೆ. 140 ಕೋಟಿ ಅಂತಂದ್ರೆ it is not a small number ಸ್ನೇಹಿತರೆ. It is not at all a small number ರೀ. 140 ಕೋಟಿ, 14 ಅಮೆರಿಕ ಅಧಿಕಾರವಾಗಲಿ, ಸ್ವಾತಂತ್ರ್ಯವಾಗಲಿ, ಅವಕಾಶವಾಗಲಿ ಸಾಧ್ಯವಾಗ್ತಾ ಇತ್ತಾ? No, it was not possible. Now a person sitting here can question The government, its policies, criticize government, the leaders. ಲೀಡರ್ಸ್ಗಳು ತಪ್ಪು ಮಾಡಿದ್ರೆ ತಿದ್ದುವಂತ ಶಕ್ತಿ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕೈ ಕೊಟ್ಟೋಗಿದ್ದಾರೆ. That is the greatest power the people of India has got. ಆ ಒಂದು ಅಧಿಕಾರವನ್ನ ಬಳಸಿಕೊಂಡು ನಾವು ನಮ್ಮ ಒಂದು ಸಮಾಜವನ್ನ ಕಟ್ಟಬೇಕು, ಈ ಸಮಾಜವನ್ನ ಏಳಿಗೆ ಕಡೆಗೆ ತಗೊಂಡು ಹೋಗ್ಬೇಕು ಅನ್ನುವ ಉದ್ದೇಶ. ನಿಮಗೆ ಗೊತ್ತು, ನಾವೆಲ್ಲ ಓದುವಾಗ ಈ ಫ್ರೆಂಚ್ ರೆವಲ್ಯೂಷನ್ ಬಗ್ಗೆ ನೀವು ಓದುವಾಗ ಅಲ್ಲಿ ಹೇಳ್ಬಿಡ್ತಾರೆ ಏನಂತ, ನಿಮಗೆ ಲಿಬರ್ಟಿ, ಫ್ರಟರ್ನಿಟಿ ಅಂಡ್ ಈಕ್ವಾಲಿಟಿ ಅನ್ನೋ ಮಾತನ್ನ ಹೇಳ್ತಾರೆ. ಸಮಾನತೆ ಬಗ್ಗೆ, ಸೋದರತ್ವದ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಏನೋ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀವಿ. 18ನೇ ಶತಮಾನ, 18ನೇ ಶತಮಾನ ಅಂದ್ರೆ ಒಂದು 200, 250 ವರ್ಷ ಆಗಿದೆ ಅಂತ ಅಂದ್ಕೊಳ್ಳಿ ಅಷ್ಟೇ. ಅದಕ್ಕಿಂತ ಪೂರ್ವದಲ್ಲಿಯೇ ನಾವು ಸಮಾನತೆ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಬಹಳ ದೊಡ್ಡ ಕೂಗನ್ನು ಎಬ್ಬಿಸಿದವರು ನಮ್ಮ ದೇಶದವರನ್ನೇ. ಆದ್ರೆ ನಾವು ಮುಂಚಿನಿಂದ ಈ ಬ್ರಿಟಿಷರ ಅವರು ಹೇಳಿಕೊಟ್ಟಂತ ಇತಿಹಾಸದ ತಲೆ ಒಳಗಡೆ ಹಾಕೊಂಡು ಅದನ್ನೇ ನಾವು ವೈಭವೀಕರಿಸ್ತಾ ಬಂದ್ಬಿಟ್ಟು ಇವತ್ತಿಗೂ ನಾವು ಮಾತಾಡ್ತೀವಿ, ಅಥೆನ್ಸ್ ಬಗ್ಗೆ ಮಾತಾಡ್ತೀವಿ, ಸ್ಪಾರ್ತ ಬಗ್ಗೆ ಮಾತಾಡ್ತೀವಿ. We talk about Socrates, we talk about Aristotle, but at the same time the Mahavira and Charvakas, there are so many people. ಅವ್ರಿಗೆಲ್ಲ ಇಷ್ಟೇ, ಸಮಾಜದ ವ್ಯವಸ್ಥೆಯನ್ನ ಹೇಗಿದೆ ಹಾಗೆ ಒಪ್ಕೋತಾ ಇರಲಿಲ್ಲ. ಸಮಾಜದ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಉಳುಕುಗಳನ್ನ, ಅಂಕುಡೊಂಕುಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ಈ ಪ್ರಶ್ನೆ ಮಾಡುವ ಮನೋಭಾವ ಇದೆಯಲ್ಲ, ಅದೇನಾದ್ರೂ ಇವತ್ತು ನಮಗೆ ನಿಮಗೆ ಬಂದಿದ್ರೆ ಅದಕ್ಕೆ ಕಾರಣ ಪ್ರಜಾಪ್ರಭುತ್ವದ ವ್ಯವಸ್ಥೆ. ಯಾರು ಇವತ್ತು ಪ್ರಶ್ನೆ ಮಾಡಕ್ಕೆ ಸಾಧ್ಯವಿಲ್ಲವೋ ಅವರೆಲ್ಲರೂ ಕೂಡ ನಿಮ್ಮ ಅರಿವಿಲ್ಲದ ಹಾಗೆ ಪರೋಕ್ಷವಾಗಿ ಗುಲಾಮಗಿರಿಗೆ ನಾವೆಲ್ಲರೂ ಕೂಡ ಅಡಿಯಾಳದಂಗಾಗ್ಬಿಡ್ತದೆ. ಅದಕ್ಕೆ ನಾನು ಕ್ಲಾಸ್ನಲ್ಲಿ ಹೋದಾಗಲೂ ವಿದ್ಯಾರ್ಥಿಗಳಿಗೆ ನಿಮಗೆ ಕೇಳ್ಕೊಳ್ಳೋದಷ್ಟೇ, ನೀವು even when you are in the classroom, you should develop what is known as the skill and also the guts to question your teachers. ನಿಮ್ಮ ಟೀಚರ್ಸ್ಗಳು ತಪ್ಪು ಪಾಠ ಮಾಡಿದಾಗ ಅಥವಾ ನಿಮ್ಮ ಎದುರುಗಡೆ ಅನ್ಯಾಯಗಳಾದಾಗ, ನಿಮ್ಮ ಮುಂದೆ ಅಕ್ರಮಗಳು, ದೌರ್ಜನ್ಯಗಳು ನಡೆದಾಗ ಅದನ್ನ ಪ್ರಶ್ನೆ ಮಾಡುವ ಮನೋಭಾವವನ್ನ ನಾನು ನೀವು ಬೆಳೆಸ್ಕೊಳ್ಳದೆ ಹೋದ್ರೆ ನಾವು ಯಾರೂ ಕೂಡ ಪ್ರಜಾಪ್ರಭುತ್ವಕ್ಕೆ ಸರಿಯಾದಂತ ಒಂದು ಗೌರವವನ್ನು ಸಲ್ಲಿಸ್ತಂಗಾಗೋದಿಲ್ಲ. See, we need to question all the irregularities and injustice that is committed on the man. ಮನುಷ್ಯ in the same country where it took its birth. Russia ದೇಶ ನೀವು ಕೇಳಿರ್ಬೇಕಲ್ವ ಈಗ, ಅದು ಹಿಂದೆ USSR ಅಂತ ಇತ್ತು, Union of Soviet Socialist Republic ಅಂತ ಇತ್ತು. ಆ ದೇಶದಲ್ಲೇ ಲೆನಿನ್ ಮಹಾಶಯ ಹುಟ್ಟಿದ್ದು, ಆ ದೇಶದಲ್ಲೇ ಸ್ಟಾಲಿನ್ ಹುಟ್ಟಿದ್ದು. ಏನು ಕಮ್ಯುನಿಸಂ ಅನ್ನೋ ಮಾತನ್ನ ಹೇಳ್ತೀವಿ, ಅದನ್ನ ಬೆಳೆಸಿ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿಯೇ ಕಮ್ಯುನಿಸ್ಟ್ ರಾಷ್ಟ್ರವನ್ನ ಕಟ್ಟಿ ಬಹಳ ದೊಡ್ಡ ಮಟ್ಟದ ಪ್ರಗತಿಯನ್ನ ಸಾಧಿಸಿದ್ರು. ಆದ್ರೆ 80ರ ದಶಕದಲ್ಲಿ ಏನಾಯ್ತು? ಮಿಖಾಯಿಲ್ ಗಾರ್ಬಚೇವ್ ಅನ್ನೋರು ಬಂದ್ರು ಬಂದು ಏನ್ ಮಾಡಿದ್ರು? ಎರಡು ರಿಫಾರ್ಮ್ಸ್ ತಂದ್ರು. ಒಂದು ಪೆರೆಸ್ಟ್ರಾಯ್ಕ, ಇನ್ನೊಂದು ಗ್ಲಾಸ್ ನಾಸ್ಟ್. ಓಪನ್ನೆಸ್ ಅಂತ ಶುರು ಮಾಡಿದ್ರು, ರಿಫಾರ್ಮ್ಸ್ ಮಾಡಕ್ ಶುರು ಮಾಡಿದ್ರು. ಆಮೇಲೆ ಏನಾಗುತ್ತೆ? Entire communism dismembered like anything. The entire structure It was based on individuality. It was based against the private property. The entire system collapsed. ಅಲ್ಲಿ ನೀವು ಮಾತಾಡುವಾಗಿಲ್ಲ, ಪ್ರಭುತ್ವದ ವಿರುದ್ಧವಾಗಿ ಮಾತಾಡುವಾಗಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ನೀವು ಬೆಳೆಸ್ಕೊಳ್ಳುವಾಗಿಲ್ಲ, ನೀವು ಮನಸ್ಸಿಗೆ ಬಂದ ಹಾಗೆ ಸ್ವತಂತ್ರವಾಗಿ ನಿಮ್ಮ ಬದುಕನ್ನ ರೂಪಿಸಿಕೊಳ್ಳೋಕೆ ಅವಕಾಶವಿಲ್ಲ, ನೀವು ಖಾಸಗಿ ಆಸ್ತಿಯನ್ನ ಮಾಡಿಕೊಳ್ಳೋಕೆ ಅವಕಾಶವಿಲ್ಲ. ನೀವು ಒಂದು ಸೈಕಲ್ ತಗೋಬೇಕಾದ್ರೂ, ಒಂದು 2 ಎಕರೆ ಜಮೀನು ಮಾಡಬೇಕಾದ್ರೂ ಸರ್ಕಾರ ಪರ್ಮಿಷನ್ ಕೊಡಬೇಕು. ನೀವು ಸಂಪಾದನೆ ಮಾಡಿದೆಲ್ಲವೂ ಕೂಡ ಸರ್ಕಾರದ ಆಸ್ತಿ. ಇದು ಆ ವ್ಯವಸ್ಥೆ. ಆ ಎಂಟೈರ್ ವ್ಯವಸ್ಥೆ ಹಾಳಾಗೋಗುತ್ತೆ. ಇವತ್ತೇನಾಗಿದೆ ಇಡೀ ಜಗತ್ತಿನಲ್ಲಿ ನೋಡ್ಕೊ ಬನ್ನಿ, ಚೈನಾದಲ್ಲಿ ಕಮ್ಯುನಿಸಂ ಇರ್ಬೋದು, ನಾರ್ತ್ ಕೊರಿಯಾದಲ್ಲಿ ಕಮ್ಯುನಿಸಂ ಇರ್ಬೋದು, ಬಟ್ ಇವತ್ತು ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿಯಾದಂತಹ ಒಂದು form of government. Democracy is nothing but a form of government. There are so many forms of government. ನಿಮಗೆ ಗೊತ್ತು, ಡೆಮೋಕ್ರಸಿ, ಕ್ರಾಸಿ ಮೀನ್ಸ್ ಗವರ್ನಮೆಂಟ್ ಅಂತ. ನಿಮಗೆ ಅನೇಕ ತರವಾದಂತಹ ಸರ್ಕಾರಗಳಿದೆ. ಅಥವಾ ಹಿಂದೆ ಎಲ್ಲ ನಿಮ್ಗೆ ಗೊತ್ತಿರಬೇಕು, ಮಾನಾರ್ಕಿ ಅಂತ ಬರ್ತಾ ಇತ್ತು. ಅಂದ್ರೆ ರಾಜ ಮಹಾರಾಜರ ರಾಜಪ್ರಭುತ್ವ. ರಾಜ ಇದ್ರೆ ಅವನು ನಮಗೆ ದೈವಾಂಶ ಸಂಭೂತ. ರಾಜ ಏನ್ ಹೇಳ್ತಾನೆ ultimate. 14 America in this country. And imagine the amount of people, the potentiality of the people. ನಮ್ಮ ದೇಶದಲ್ಲಿ ಒಂದಷ್ಟು ಬಡತನ ಇರಬಹುದು, ನಮ್ಮ ದೇಶದ ಒಂದಷ್ಟು ಅನಕ್ಷರತೆ ಇರಬಹುದು, but the amount of maturity as far as equality, fraternity and this liberty is concerned, this is something commendable. ಇತಿಹಾಸ ಓದಂತವರು, ಇತಿಹಾಸದ ಅರ್ಥ ಮಾಡಿಕೊಂಡಿರೋರು, ಬಹುಶಃ ನಮ್ಮ ದೇಶದ ಮೇಲೆ ಆಗಿರುವಷ್ಟು ಪರಕೀಯ ಆಕ್ರಮಣಗಳು ಬೇರೆ ಯಾವ ದೇಶದ ಮೇಲೂ ಆಗಿಲ್ಲ. In spite of that, this country has come up so strong and it has got the power to accommodate even everybody. ಅವನು ಫಾರಿನರ್ ಆಗಿದ್ರು ಕೂಡ ಅವರನ್ನ ತನ್ನ ಜೊತೆಯಲ್ಲಿ ತಕೊಂಡು ಅಬ್ಸಾರ್ಬ್ ಮಾಡ್ಕೊಳ್ತಕ್ಕಂತ ಒಂದು ದೊಡ್ಡ ಶಕ್ತಿ ಈ ಮಣ್ಣಿಗೆ ಇರೋದ್ರಿಂದನೇ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಯಾಗಿದೆ. ಆ ಗಟ್ಟಿಯಾಗಿರೋ ಪ್ರಜಾಪ್ರಭುತ್ವವನ್ನ ನಾವು ನೀವೆಲ್ಲರೂ ಸೇರಿಕೊಂಡು ಮತ್ತಷ್ಟು ಆ ಬೇರುಗಳನ್ನ ಗಟ್ಟಿ ಮಾಡಬೇಕು. ಆ ಮೂಲಕವಾಗಿ ನಮ್ಮ ದೇಶವನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.